ಇವತ್ತು ಏನು ಸಿದ್ದರಾಮಯ್ಯನವರು ವಿಧಾನಸಭೆ ಒಳಗೆ ಎಂಥದ್ದು ನಿರಾವೇಶ ನಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋದರು ಇವತ್ತು ಡೇಟ್ ಬರೆದಿಟ್ಟು ಬರೆದಿಟ್ಕೊಳ್ಳಿ ಈ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಕಾಂಗ್ರೆಸ್ ಪ್ರಾಯಶ್ಚಿತ ಅನುಭವಿಸ್ತೀರಿ ಮೊದಲು ಆ ಹೋಮ್ ಮಿನಿಸ್ಟ್ರು ಆ ನಕಲಿ ಶಾಮನ್ ಕೆಲಸ ಬಿಟ್ಟು ನಾನು ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ ಎಷ್ಟು ಬಾರಿ ಶವ ಪರೀಕ್ಷೆಯನ್ನು ಮಾಡಿದ್ದೀರಿ ಮೊದಲನೇ ಶವ ಪರೀಕ್ಷೆ ಮಾಡಿದಾಗ ಪೋಸ್ಟ್ಮಾರ್ಟಮು ಏನು ವರದಿ ಬಂತು ಮಾರ್ಟಮ್ ಮುಗಿಸಿ ಎಲ್ಲ ದೇಹ ಹೊಲದು ಮತ್ತು ಎರಡನೇ ಬಾರಿ ಇನ್ನೊಂದು ಪೋಸ್ಟ್ಮಾರ್ಟಮ್ ಮಾಡಿದ್ರಲ್ಲ ಆಗೇನು ವರದಿ ಕೊಟ್ಟರು ಎರಡನೇ ಬಾರಿ ನೀವು ಮಾರ್ಟಮ್ ಮಾಡಿದಾಗ ಯಾರು ಎರಡನೇ ಬಾರಿ ಮಾರ್ಟಮ್ ಆಗಬೇಕು ಅಂತ ಒತ್ತಾಯ ಹಾಕಿದವರು ಇಲ್ಲಿರ್ತಕ್ಕಂಥ ಪ್ರಶ್ನೆ ಇಲ್ಲಿ ಪ್ರಮುಖವಾಗಿ ಮಾಧ್ಯಮದ ಸ್ನೇಹಿತರು ಅರ್ಥ ಮಾಡ್ಕೋಬೇಕೀಗ ಈ ನಾಡಿನ ಜನ ಅರ್ಥ ಮಾಡ್ಕೋಬೇಕು ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡೋದ್ರಲ್ಲ ಯಾರಿಂದ ಪರ್ಮಿಷನ್ ತಗೊಂಡ್ರಿ ಯಾರನ್ನು ಮೆಚ್ಚಿಸ್ಲಿಕ್ಕೆ ಎರಡನೇ ಬಾರಿ ನೀವು ಪೋಸ್ಟ್ ಮಾರ್ಟಮ್ಗೆ ಆದೇಶ ಮಾಡಿದ್ರಿ ಯಾರು ಆದೇಶ ಮಾಡಿದವರು ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ನಲ್ಲಿ ಏನು ಬಂತು ಮೊದಲನೇ ಬಾರಿ ಏನು ಬಂದಿತ್ತು ದಯವಿಟ್ಟು ಸತ್ಯ ಇಡಿ ಏಕೆಂದರೆ ಸತ್ಯವನ್ನಲ್ಲದೆ ಬೇರೆಯವೇನೂ ಹೇಳುವುದಿಲ್ಲ ದೊಡ್ಡ ದೊಡ್ಡ ಅಡ್ವಟೈಸ್ಮೆಂಟ್ ಪ್ರತಿನಿತ್ಯ ನೋಡಿದ್ದೀನಿ ಮುಖ್ಯಮಂತ್ರಿಗಳು ಸತ್ಯವನ್ನಲ್ಲದೆ ಇನ್ನೇನು ಹೇಳಲ್ಲ ಬಿ ಜೆ ಪಿ ಪಕ್ಷದವರು ಬರೀ ಸುಳ್ಳೇ ಹೇಳ್ತಾರೆ ನಾನು ಮಾತ್ರ ಸತ್ಯ ಹೇಳ್ತೇನೆ ಈ ಎರಡು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಿದೆ ಒಂದು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಕಾರಣ ಏನು ಯಾರು ಒತ್ತಡ ಹಾಕಿದ್ರು ಈಗ ಮಾರ್ಟಮ್ನಲ್ಲಿ ಬಂದಿರ ಮಾಹಿತಿ ಏನು ಮೊದಲನೇ ಪೋಸ್ಟ್ ಮಾರ್ಟಮ್ನಲ್ಲಿ ಏನೂ ಇಲ್ಲ ಏನೋ ಸಣ್ಣ ಪುಟ್ಟ ತುಂಡಿತ್ತು ಅಂತ ಹೇಳ್ತಾರೆ ಯಾವ ತುಂಡಿತ್ತೋ ಗೊತ್ತಿಲ್ಲ ಎರಡನೇ ಪೋಸ್ಟ್ ಮಾರ್ಟಮ್ನ ಮಾಡಲೇಬೇಕು ಅಂತೇಳಿ ಒತ್ತಾಯ ಮಾಡಿ ಮಾಡಿಸಿದ್ರಲ್ಲ ಅದಕ್ಕೆ ಕಾರಣ ಇವ್ರಗಳ ತಲೆ ಒಳಗೆ ಇದೆಲ್ಲ ಹೇಳಿದ್ರಲ್ಲ ಕಂಪ್ಲೇಂಟ್ ಕೊಟ್ಟವರಲ್ಲ ಜನಾರ್ದನ್ ರೆಡ್ಡಿನೇ ಗುಂಡಾರಿಸಿ ರಾಜಶೇಖರನ್ನ ಸಾಯಿಸಿದ್ದು ಬೇರೆಯವ್ರಿಗೂ ಇದೇ ಗತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಜನಾರ್ದನ್ ರೆಡ್ಡಿ ಹೇಳಿದ್ರು ಹೇಳಿ ಒಂದು ಕಂಪ್ಲೇಂಟ್ ತಗೊಂಡಿದ್ದೀರಲ್ಲ ಅದನ್ನು ಸತ್ಯ ಮಾಡೋದಕ್ಕೆ ಎರಡನೇ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ ಹೇಳಿ ಯಾರು ನಿಮ್ಗೆ ಒತ್ತಾಯ ಆಗಿದ್ರು ಏನು ಸೂರ್ಯನ ಬಿದ್ದು ಬಿದ್ದುಬಿಡ್ತ ಎರಡನೇ ಪೋಸ್ಟ್ ಮಾರ್ಟಮಲ್ಲಿ ಮೊದಲನೇ ಪೋಸ್ಟ್ ಮಾರ್ಟಮ್ನಲ್ಲಿ ಗುಂಡು ತೆಗಿಲಿಲ್ಲ ಎರಡನೇ ಪೋಸ್ಟ್ ಮಾರ್ಟಮ್ನಲ್ಲಿ ಒಂದು ಸಿಕ್ತು ಗುಂಡು ಇದು ನಡೆದಿರೋ ಘಟನೆ ಇವರು ತನಿಖೆ ಮಾಡ್ತಾರ ನ್ಯಾಯ ಕೊಡ್ತಾರ ಈ ರಾಜ್ಯದ ಜನತೆಗೆ ರಕ್ಷಣೆ ಕೊಡ್ತಾರಾ ಇವರು ಅಲ್ಲಿ ನೋಡಿದ್ರು ಮೊನ್ನೆ ಬೆಳಗಾವಿ ಒಳಗೆ ಶಾಸಕರು ಶಾಸಕರ ಮಗ ಅವನೇ ಅವನ ಬಿ ಡಿ ಸಿ ಸಿ ಬ್ಯಾಂಕ್ನ ನೌಕರ ಸಂಘದ ಅಧ್ಯಕ್ಷನಂತೆ ಅವನ ತಲೆ ಬರುಡೆ ಹೊಡೆದವ್ರೆ ಅವನು ತಗೊಂಡೋಗಿ ಆಸ್ಪತ್ರೆ ಹಾಕೋ ರೀಗ ಇದಕ್ಕೇನು ರೀ ನಿಮ್ಗೆ ಅಧಿಕಾರ ಕೊಟ್ಟರೆದು ಸಿದ್ದರಾಮಯ್ಯ ನಿಮ್ಮ ಶಾಸಕನಿಗೆ ಗೆಲ್ಸಿರೋದಿಲ್ಲಿ ರಾಜ್ಯದ ಜನ ಭದ್ರಾವತಿಯಲ್ಲಿ ಏನಾಯ್ತು ಅಂತ ಗೊತ್ತು ಅವಳು ಯಾರೋ ಹೆಣ್ಮಕ್ಳಿಗೆ ಹೆದರ್ಸಿ ಬಾಯಿಗೆ ಹೊಲಿಗೆ ಆಗಿ ನಿಲ್ಲಿಸ್ಬಿಟ್ರಿ ಮಾತಾಡೋದಕ್ಕೆ ಕಂಪ್ಲೇಂಟ್ ಕೊಡೋದಕ್ಕೆ ಎಷ್ಟು ಬೇಕು ಉದಾಹರಣೆಗಳು ನಿಮ್ಮ ಸರ್ಕಾರದಲ್ಲಿ ಇದು ಸರ್ಕಾರನ ಬಳ್ಳಾರಿ ರಿಪಬ್ಲಿಕ್ ಅಂತ ಬಳ್ಳಾರಿ ರಿಪಬ್ಲಿಕ್ ಆಗಿಬಿಡಲ್ಲ ಒಂದು ಜನಾರ್ದನ್ ರೆಡ್ಡಿ ರಿಪಬ್ಲಿಕ್ ಅವತ್ತು ಏನು ಸಿದ್ದರಾಮಯ್ಯನವರು ವಿಧಾನಸಭೆ ಒಳಗೆ ನೆಂಥದ್ದು ನಮಗೆ ಬರಲ್ಲ ಅದು ಅವ್ರ ಸ್ಟೈಲ್ ನಮಗಿಲ್ಲ ನಾವು ಬಾಡಿ ಸ್ವಲ್ಪ ವೀಕು ಏನು ವಿಧಾನಸೌಧದಲ್ಲಿ ವಿರಾವೇಶ ನಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋದರು ಅದೇ ಕತ್ತಿ ಇಟ್ಕೊಂಡು ಪತ್ತಿ ಇಟ್ಕೊಂಡು ಟೋಪಿ ಹಾಕೊಂಡು ಹೋದರು ಬಳ್ಳಾರಿಗೆ ಈಗ ಅದೇ ಜನವೇ ಸರ್ವನಾಶ ಮಾಡ್ತಾರೆ ನಿಮ್ಮನ್ನು ಬರೆದಿಟ್ಕಳಿ ಸರ್ವನಾಶ ಮಾಡ್ತಾರೆ ಈ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಕಾಂಗ್ರೆಸ್ ಇವತ್ತು ಡೇಟ್ ಬರೆದಿಟ್ಟು ಬರೆದಿಟ್ಕಳಿ ಈ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಕಾಂಗ್ರೆಸ್ಸು ಕೊನೆಯ ಆಡಳಿತ ಕಾಂಗ್ರೆಸ್ದು ಈ ರಾಜ್ಯದಲ್ಲಿ ಇವತ್ತು ಹೇಳಿದ್ದೀನಿ ಬರದಿಟ್ಗಳಿ ನಾನು ಜಂಬದಲ್ಲಿ ಹೇಳ್ತಾ ಇಲ್ಲ ಈ ಮಾತನ್ನು ಈ ಸರ್ಕಾರದ ನಡವಳಿಕೆ ಪ್ರತಿನಿತ್ಯ ಅಧಿಕಾರಿಗಳನ್ನು ಗುಲಾಮರು ಮಾಡ್ಕೊಂಡಿದ್ದೀರಲ್ರಿ ಒಬ್ಬ ಸ್ವತಂತ್ರವಾಗಿ ಸ್ವಾಭಿಮಾನದಿಂದ ಕೆಲಸ ಇಲ್ಲ ಪ್ರಾಯಶ್ಚಿತ ಅನುಭವಿಸ್ತೀರಿ ತಿಳ್ಕೊಂಡಿದ್ದೀರಿ ಇಪ್ಪತ್ತೆಂಟಕ್ಕೂ ನಾವೇ ಇಪ್ಪತ್ತೆಂಟಕ್ಕೂ ನಾವೇ ಬನ್ರಪ್ಪ ಭಾಳ ದೊಡ್ಡ ಸಾಧನೆ ಮಾಡಿದ್ದೀರಿ ಜನ ಕಾಯ್ತಾವ್ರಿ ನಿಮಗೆ ಇಪ್ಪತ್ತೆಂಟಕ್ಕೂ ನಾವೇ ಮಾಡೋಕ್ಕೆ ಇವತ್ತು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಮೊದಲು ಆ ಹೋಮ್ ಮಿನಿಸ್ಟ್ರು ಆ ನಕಲಿ ಶಾಮನ್ ಕೆಲಸ ಬಿಟ್ಟು ಹೋಮ್ ಮಿನಿಸ್ಟ್ರೆ ಗತ್ತೇನಿದೆ ಅನ್ನೋದನ್ನ ತೋರಿಸಿ ಕೆಲಸ ಮಾಡಲಿ ಏನು ಅರೆಸ್ಟ್ ಮಾಡೋದದು ಯಾವ ದೊಡ್ಡ ವಿಷಯ ಯಾವ್ಯಾವ ಥರ ಅರೆಸ್ಟ್ ಮಾಡಿದ್ದೀರಿ ನಾನು ನೋಡಿದ್ದೀನಿ ರಾಜ್ಯದಲ್ಲಿ